ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಇಂಟರ್ನೆಟ್ ಜೊತೆಗೆ ನೆಟ್ವರ್ಕ್ ಸಮಸ್ಯೆ ಇದ್ದರೆ, ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಮೊಬೈಲಲ್ಲಿ ಬೇರೆ ಬೇರೆ ಲೊಕೇಶನಲ್ಲಿ 1 ಪಾಯಿಂಟು, 2 ಪಾಯಿಂಟು, 3 ಪಾಯಿಂಟ್ ಇರುತ್ತೆ ನೆಟ್ವರ್ಕು. ಆವಾಗ ನೀವು ಕಾಲ್ ಮೆಸೇಜ್ ಮಾಡೋಕ್ಕೆ ಟ್ರೈ ಮಾಡಿದಾಗ ಅದು 1 ಪಾಯಿಂಟಿಗೆ ಬರುತ್ತೆ, ಇಲ್ಲಾಂದರೆ 0ಕ್ಕೆ ಹೋಗುತ್ತೆ. ಆವಾಗ ನಿಮಗೆ ಕಾಲ್ ಮಾಡೋಕ್ಕಾಗಲ್ಲ ಅಥವಾ ಮೆಸೇಜ್ ಮಾಡೋಕ್ಕಾಗಲ್ಲ, ಇಂಟರ್ನೆಟ್ ಯೂಸ್ ಮಾಡೋಕ್ಕಾಗಲ್ಲ. ಕೆಲವೊಂದು ಏರಿಯಾದಲ್ಲಿ ಏನಾಗುತ್ತೆ, ಡೈರೆಕ್ಟಾಗಿ ನೋ ನೆಟ್ವರ್ಕ್ ಅಂತ ಬರುತ್ತೆ. ಈ ರೀತಿಯಾಗಿ ನಿಮ್ಮ ಫೋನಲ್ಲಿ ಬರ್ತೈತೆ ಅಂತೇಳಿದ್ರೆ ನಿಮ್ಮ ಮೊಬೈಲ್ನ ನೆಟ್ವರ್ಕ್ ಸೆಟ್ಟಿಂಗಲ್ಲಿ ಒಂದು ರಾಂಗ್ ಸೆಟ್ಟಿಂಗ್ ಆಗಿರುತ್ತೆ. ಇದನ್ನು ನೀವು ಸರಿ ಮಾಡಿದರೆ ಸಾಕು, ಒಮ್ಮೆ ಮಾಡಿದರೆ ಸಾಕು, ನಂತರ ಲೈಫ್ ಲಾಂಗು ನಿಮ್ಮ ಮೊಬೈಲಲ್ಲಿ ಫುಲ್ ನೆಟ್ವರ್ಕ್ ಸಿಗುತ್ತೆ. ಅಂದರೆ ನೀವು ಯಾವುದೇ ಲೊಕೇಶನ್ಗೆ ಹೋದರೆ ನಿಮಗೆ ಕಾಲ್ ಮೆಸೇಜ್ ಮಾಡೋಕ್ಕೆ ಸಮಸ್ಯೆ ಆಗಲ್ಲ. ಜೊತೆಗೆ ಇಂಟರ್ನೆಟ್ ಕೂಡ ತುಂಬಾ ಸ್ಪೀಡಾಗಿ ವರ್ಕ್ ಆಗುತ್ತೆ. ಹೌದು, ಒಮ್ಮೆ ಮಾಡಿದರೆ ಸಾಕು. ಇದು ನೀವು ಹಳೆಯ ಫೋನ್ ಇರ್ಬೋದು, ಹೊಸ ಫೋನ್ ಇರ್ಬೋದು, ಯಾವುದೇ ಕಂಪನಿ ಎಲ್ಲ ಫೋನಲ್ಲಿ ಇದು ಸಪೋರ್ಟ್ ಆಗುತ್ತೆ, ಈ ಸೆಟ್ಟಿಂಗ್ ಸಿಗುತ್ತೆ. ಅದೇ ರೀತಿಯಾಗಿ ನೀವು ಯಾವುದೇ ಸಿಮ್ ಯೂಸ್ ಮಾಡ್ತಿದ್ರು ಆಗುತ್ತೆ ಅಂತ ಹೇಳ್ಬೋದು. ಒಮ್ಮೆ ನೀವು ಮಾಡಬೇಕಾಗುತ್ತೆ. ಒಮ್ಮೆ ಈ ಸೆಟ್ಟಿಂಗ್ ಮಾಡಿದ ನಂತರ ನೀವು ಯಾವುದೇ ಲೊಕೇಶನ್ಗೆ ಹೋದರೂ ಕೂಡ ನಿಮಗೆ ಫುಲ್ ನೆಟ್ವರ್ಕ್ ಸಿಗುತ್ತೆ, ಜೊತೆಗೆ ಇಂಟರ್ನೆಟ್ ಕೂಡ ಸ್ಪೀಡಾಗಿ ವರ್ಕ್ ಬರುತ್ತೆ. ಹಾಗಾದರೆ ಈ ಸೆಟ್ಟಿಂಗ್ ಯಾವುದು, ನೀವು ಯಾವ ರೀತಿ ಮಾಡಬೇಕು, ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಪ್ರತಿಯೊಬ್ಬರು ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿಯಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರೋ ಅದನ್ನು ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಏರ್ಟೆಲ್ ಯೂಸ್ ಮಾಡ್ತಿದ್ರೆ ಏರ್ಟೆಲ್ ಅಂತ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನೀವು 4G use ಮಾಡ್ತಿದ್ರೆ 4G, 5G use ಮಾಡ್ತಿದ್ರೆ 5G ಅಂತ ರೀತಿ ಕಮೆಂಟ್ ಮಾಡಿ. ಅದಾದ ನಂತರ ಜಿಯೋ ಯೂಸ್ ಮಾಡ್ತಿದ್ರೆ ಜಿಯೋ ಅಂತ ಕಮೆಂಟ್ ಮಾಡಿ. BSNL use ಮಾಡ್ತಿದ್ರೆ BSNL, ಯಾವ ಸಿಮ್ ಯೂಸ್ ಮಾಡ್ತಿದ್ದೀರಿ ಅದನ್ನು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಈ ರೀತಿಯಾಗಿ ನೀವು ಕಮೆಂಟ್ ಮಾಡಿದರೆ ಸೇಮ್ ಸಿಮ್ ಬಗ್ಗೆ ನಾವು ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಮಗೆ ಗೊತ್ತಾಗುತ್ತೆ, ಹೆಲ್ಪ್ ಆಗುತ್ತೆ. ಹಾಗಾಗಿ ಅದೇ ರೀತಿಯಾಗಿ ಹೊಸಬರಾಗಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಹಾಕಿದ್ರೆ ನಿಮಗೆ ಮೊದಲು ಬಂದು ತಲುಪುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಅವರಿಗೆ ಖಂಡಿತವಾಗಿ ಅವರ ಮೊಬೈಲಲ್ಲಿ ಕೂಡ ಈ ರೀತಿಯಾಗಿ ನೆಟ್ವರ್ಕ್ ಇಶ್ಯೂ ಇರುತ್ತೆ, ಹಾಗಾಗಿ ಅವರಿಗೆ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಯಾವುದೇ ರೀತಿಯಾಗಿ ನೆಟ್ವರ್ಕ್ ಸಮಸ್ಯೆ ಇದ್ದರೆ ಅಥವಾ ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ ಅಥವಾ ಕಾಲ್ ಮೆಸೇಜ್ ಕೂಡ ಆಗ್ತಿಲ್ಲ ಕೆಲವೊಂದು ಪ್ಲೇಸ್ನಲ್ಲಿ, ಇಂಥ ಸಮಸ್ಯೆ ಇದ್ದರೆ ನೀವು 3 ಸೆಟ್ಟಿಂಗ್ ನೀವು ಮಾಡಲೇಬೇಕಾಗುತ್ತೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತಿದ್ದೀನಿ, ಪ್ರಾಮಿಸ್ ಕೂಡ ಮಾಡ್ತಿದ್ದೀನಿ. ನಾನು ತಿಳಿಸ್ಕೊಡುವಂಥ ಈ 3 ಸೆಟ್ಟಿಂಗ್ ಮಾಡಿದ್ದೆ ಹೊತ್ತಾದರೆ ನಿಮ್ಮ ಮೊಬೈಲಲ್ಲಿ ಯಾವತ್ತೂ ನೆಟ್ವರ್ಕ್ ಸಮಸ್ಯೆ ಬರಲ್ಲ, ಜೊತೆಗೆ ಇಂಟರ್ನೆಟ್ ನಿಮಗೆ ಫುಲ್ ಸ್ಪೀಡಲ್ಲಿ ಬರುತ್ತೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ.
ಮೊದಲೇದಾಗಿ ನೀವು ಏನು ಮಾಡಬೇಕಂತೇಳಿದ್ರೆ ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಅಂತ ಬರುತ್ತೆ. ಆ ರೀತಿಯಾಗಿ ಮೊಬೈಲ್ ನೆಟ್ವರ್ಕ್ ಅಥವಾ ಇಂಟರ್ನೆಟ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೀವು ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಾ ಅದನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸಿಮ್ 2 ಅನ್ನು ಕ್ಲಿಕ್ ಮಾಡಿದ್ದೀನಿ. ನಾರ್ಮಲಾಗಿ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಬೈ ಮಿಸ್ಟೇಕಾಗಿ ಚಿಕ್ಕ ಮಕ್ಕಳು ಮೊಬೈಲ್ ಯೂಸ್ ಮಾಡಿದರೆ ಆವಾಗ ಬೈ ಮಿಸ್ಟೇಕಾಗಿ ಇಲ್ಲಿ ಸಿಮ್ಮನ್ನು ಆನ್ ಆಫ್ ಬಟನ್ ಇದೆಯಲ್ಲ, ಇದಿಲ್ಲಿ ಆಫ್ ಇದ್ದರೆ ಅವಾಗ ಕೂಡ ನಿಮ್ಮ ನೆಟ್ವರ್ಕ್ ಇಲ್ಲಿ 0 ಆಗುತ್ತೆ. ನೀವು ನೋಡ್ಬೋದು ಟಾಪಲ್ಲಿ ನೆಟ್ವರ್ಕ್ ಇಲ್ಲಿ 0 ಇದೆ. ಹಾಗಾಗಿ ಈ ರೀತಿಯಾಗಿ ಒಂದು ಮಿಸ್ಟೇಕ್ ಇದ್ದರೆ ಇದನ್ನು ಇಲ್ಲಿ ಆನ್ ಮಾಡ್ಕೋಬೇಕಾಗುತ್ತೆ. ಆನ್ ಮಾಡಿದಾಗ ಒಂದು ವೇಳೆ ಈ ಸೆಟ್ಟಿಂಗಿಂದ ನಿಮಗೆ ನೆಟ್ವರ್ಕ್ ಬರ್ತಿಲ್ಲ ಅಂತೇಳಿದ್ರೆ ಆವಾಗ ನೆಟ್ವರ್ಕ್ ನಿಮಗೆ ಇಲ್ಲಿ ಎನೇಬಲ್ ಆಗುತ್ತೆ. ಇದರಿಂದಾಗಿ ಮೊದಲನೇದಾಗಿ ನಿಮಗೆ ನೆಟ್ವರ್ಕ್ 0 ಇದ್ದರೆ ಅಥವಾ ನೆಟ್ವರ್ಕ್ ಬರ್ತಿಲ್ಲ, ಶೋ ಆಗ್ತಿಲ್ಲ ಅಂತೇಳಿದ್ರೆ ಈ ರೀತಿಯಾಗಿ ಒಂದನೇದಾಗಿ ಈ ಸೆಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಒಂದು ವೇಳೆ ಇದು ಇಲ್ಲಿ ಸೆಟ್ಟಿಂಗ್ ಆನ್ ಆಫ್ ಬಟನ್ ಇದೆ, ಎನೇಬಲ್ ಬಟನ್ ಇದೆಯಲ್ಲ, ಇದು ಆನ್ ಇದೆ, ಬಟ್ ಇಲ್ಲಿ ಟಾಪಲ್ಲಿ ಝೀರೋ ನೆಟ್ವರ್ಕ್ ತೋರಿಸ್ತಿದೆ, ಅಂದರೆ ಒಂದೇ ಪಾಯಿಂಟ್ ಇರುವಂಥದ್ದು ಅಥವಾ 0 ಪಾಯಿಂಟ್ ಇದ್ದರೆ ಆವಾಗ ನೀವೇನು ಮಾಡಬೇಕಂತೇಳಿದ್ರೆ ಈ ಎನೇಬಲ್ ಬಟನ್ ಇದೆಯಲ್ಲ, ಇದನ್ನಿಲ್ಲಿ ಒಮ್ಮೆ ಆಫ್ ಮಾಡ್ಕೊಳ್ಳಿ. ನಂತರ ಇವಾಗ ಮತ್ತೆ 0 ಆಗುತ್ತೆ. ನಂತರ ಈ ರೀತಿಯಾಗಿ ನೀವು ಆನ್ ಮಾಡಬೇಕಾಗುತ್ತೆ. ಇವಾಗ ಏನಾಗುತ್ತೆ ಅಂತೇಳಿದ್ರೆ, ಒಂದು ವೇಳೆ ನಿಮ್ಮ ಏರಿಯಾದಲ್ಲಿ ಏನಾದರೂ ಒಂದು ಎರರಿಂದ ನೆಟ್ವರ್ಕ್ ಬರ್ತಾ ಇಲ್ಲ ಅಥವಾ ಶೋ ಆಗ್ತಿಲ್ಲ ಅಂತೇಳಿದ್ರೆ, ಆವಾಗ ಇವಾಗ ನಿಮಗೆ ಎಷ್ಟು ಅಲ್ಲಿ ಏರಿಯಾದಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಫುಲ್ ನೆಟ್ವರ್ಕ್ ನಿಮಗೆ ಬರುತ್ತೆ. ನೋಡ್ಬೋದು 2 ಪಾಯಿಂಟ್ ಇಲ್ಲಿ ಬಂದಿದೆ, ಅಂದರೆ ಇಲ್ಲಿ ಈ ಪ್ಲೇಸಲ್ಲಿ 2 ಪಾಯಿಂಟ್ ಬಂದಿದೆ. ಈ ರೀತಿಯಾಗಿ ಇದನ್ನು ನೀವು ಒಮ್ಮೆ ಚೆಕ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಇಲ್ಲಿ ನೋಡ್ಬೋದು, ನಾರ್ಮಲಾಗಿ ತುಂಬ ಮಂದಿ ಏನು ಮಾಡ್ತಾರೆ, ಇಲ್ಲಿ ಈ ರೀತಿಯಾಗಿ ಬಂದಾಗ ಇಲ್ಲಿ ಫ್ಲೈಟ್ ಮೋಡಿಗೆ ಹಾಕಿ ಆನ್ ಮಾಡ್ಕೊಳ್ತಾರೆ. ಫ್ಲೈಟ್ ಮೋಡಿಗೆ ಒಮ್ಮೆ ಹಾಕಿಬಿಟ್ಟು ನಂತರ 1 ನಿಮಿಷ ಬಿಟ್ಟು ನಂತರ ಈ ರೀತಿಯಾಗಿ ಫ್ಲೈಟ್ ಮೋಡನ್ನು ಆಫ್ ಮಾಡ್ತಾರೆ. ಈ ರೀತಿ ಮಾಡಿದಾಗ ನಿಮ್ಮ ಇಂಟರ್ನೆಟ್ ಬರುತ್ತೆ, ಅಂದರೆ ನೆಟ್ವರ್ಕ್ ಬರುತ್ತೆ, ಬಟ್ ಅದು ಟೆಂಪ್ರರಿ ಸೊಲ್ಯೂಷನ್, ಅಂದರೆ ಅದು ಪರ್ಮನೆಂಟ್ ಆಗಿರಲ್ಲ. ಸ್ವಲ್ಪ ಒಂದು 5 ಮಿನಿಟ್ 10 ಮಿನಿಟ್ ತನಕ ಇರುತ್ತೆ, ಮತ್ತೆ ಸೇಮ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತ ಹೇಳಿದ್ರೆ ನಾನು ತಿಳಿಸ್ಕೊಟ್ಟಂತೆ ಎಲ್ಲ ಸೆಟ್ಟಿಂಗನ್ನು ನೀವು ಮಾಡಬೇಕಾಗುತ್ತೆ. ಗೈಸ್, ಇದು ಒಂದನೇ ಸೆಟ್ಟಿಂಗ್ ಆದ ನಂತರ ನೆಕ್ಸ್ಟ್ ಇವಾಗ ಕ್ಲೋಸ್ ಮಾಡ್ಕೊಳ್ಳಿ. ನಂತರ ಇವಾಗ ಮತ್ತೆ ನೀವು ಇಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋಗಿ ನೀವು ಇಲ್ಲಿ ಎರಡನೇ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಇಂಪಾರ್ಟೆಂಟು. ಎರಡನೇ ಸೆಟ್ಟಿಂಗಲ್ಲಿ ನೀವು ಏನು ಮಾಡಬೇಕಂತ ಹೇಳಿದ್ರೆ ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಇಲ್ಲಿ ರೀಸೆಟ್ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ನಿಮ್ಗೆ ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದು ಇಲ್ಲಿ ಟಾಪಲ್ಲಿ ಸರ್ಚ್ ಬಾರಲ್ಲಿ ರೀಸೆಟ್ ಅಂತ ನೀವು ಇಲ್ಲಿ ಈ ರೀತಿಯಾಗಿ ಸರ್ಚ್ ಮಾಡ್ಕೊಳ್ಳಿ. ರೀಸೆಟ್ ಅಂತ ಸರ್ಚ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ರೀಸೆಟ್ ನೆಟ್ವರ್ಕ್ ಅಂತ ನೀವು ಸರ್ಚ್ ಮಾಡಿದಾಗ ಈ ರೀತಿಯಾಗಿ ನಿಮಗೆ ಒಂದು ಆಪ್ಷನ್ ಬರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಈ ರೀಸೆಟ್ ಸೆಟ್ಟಿಂಗ್ ಬಂದುಬಿಟ್ಟು ಎಲ್ಲ ಫೋನಲ್ಲಿ ಇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟು. ಇಲ್ಲಿ ರೀಸೆಟ್ ಆಲ್ ಸೆಟ್ಟಿಂಗ್ ಅಂತ ಇದೆ ಅಥವಾ ಎರೇಸ್ ಆಲ್ ಡಾಟಾ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬಾರ್ದು, ನಿಮ್ಮದು ಇಂಪಾರ್ಟೆಂಟ್ ಫೋಟೋ ಎಲ್ಲ ಡಿಲೀಟ್ ಆಗುತ್ತೆ. ಇಲ್ಲಿ ರೀಸೆಟ್ಟು ನೆಟ್ವರ್ಕು ಸೆಟ್ಟಿಂಗ್ ಇದೆಯಲ್ಲ, ಇದ್ರ ಮೇಲೆ ಮಾತ್ರ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಈ ರೀತಿ ಮಾಡಿದಾಗ ನಿಮ್ಮಲ್ಲಿ ಫಿಂಗರ್ ಪ್ರಿಂಟ್ ಕೇಳುತ್ತೆ ಅಥವಾ ಪಾಸ್ವರ್ಡ್ ಕೇಳುತ್ತೆ. ನಂತರ ಈ ರೀತಿಯಾಗಿ ರೀಸೆಟ್ ನೆಟ್ವರ್ಕ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ರೀಸೆಟ್ಟಿಂಗ್ ಅಂತ ಬರುತ್ತೆ. ಅಂತ ಹೇಳಿದ್ರೆ ನಿಮ್ಮ ಮೊಬೈಲಲ್ಲಿ ಏನು ರೀಸೆಟ್ ಆಗಿತ್ತು ಅಂದರೆ ಸೆಟ್ಟಿಂಗ್ ಇಲ್ಲಿ ಡಿಫಾಲ್ಟ್ ಆಗಿತ್ತು, ಅದು ಮತ್ತೆ ಏನಾದರೂ ಎರರ್ ಇದ್ದರೆ ಮಾಲ್ವೇರ್ ಇದ್ದರೆ ಅದು ಪೂರ ಕ್ಲಿಯರ್ ಆಗಿ ಇವಾಗ ನೆಟ್ವರ್ಕ್ ಮತ್ತೊಮ್ಮೆ ರೀಸೆಟ್ ಆಗುತ್ತೆ. ಈ ರೀತಿಯಾಗಿ ನೀವು ಎರಡನೇ ಸೆಟ್ಟಿಂಗಲ್ಲಿ ರೀಸೆಟ್ ಮಾಡಬೇಕಾಗುತ್ತೆ. ಒಂದನೇ ಸೆಟ್ಟಿಂಗಲ್ಲಿ ನಿಮ್ಮ ನೆಟ್ವರ್ಕ್ ಇಂಪ್ರೂವ್ ಆಗುತ್ತೆ, ಆಗಿಲ್ಲ ಅಂತ ಹೇಳಿದ್ರೆ ಎರಡನೇ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಎರಡನೇ ಸೆಟ್ಟಿಂಗಲ್ಲಿ ಇನ್ನೂ ಕೂಡ ನಿಮಗೆ ನೆಟ್ವರ್ಕ್ ಇಂಪ್ರೂವ್ ಆಗಿಲ್ಲ ಅಂದರೆ ನೀವು ಮೂರನೇ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಮತ್ತೆ ನೀವು ಇಲ್ಲಿ ನೆಟ್ವರ್ಕ್ ಸೆಟ್ಟಿಂಗನ್ನು ಆಫ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ನೀವು ಇಲ್ಲಿ ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ಹೋದಾಗ ಮೂರನೇ ಸೆಟ್ಟಿಂಗ್ ನೀವು ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಮೂರನೇ ಸೆಟ್ಟಿಂಗ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಮೊಬೈಲ್ ನೆಟ್ವರ್ಕು ಅಥವಾ ಮೊಬೈಲ್ ಇಂಟರ್ನೆಟ್ ಈ ರೀತಿ ಬರುತ್ತೆ. ಸಿಮ್ ನೆಟ್ವರ್ಕ್ ಅಂತ ಬರುತ್ತೆ, ಸಿಮ್ ಕಾರ್ಡ್ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಯಾವ ಸಿಮ್ಮನ್ನು ಯೂಸ್ ಮಾಡ್ತಿದ್ದೀರಿ, ಯಾವ ಸಿಮ್ಮನ್ನ ನೆಟ್ವರ್ಕ್ ನಿಮ್ಗೆ ಬೇಕು ಆ ಸೆಟ್ಟಿಂಗ್ ಆ ಸಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಿಮ್ 2 ಅನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸಿಮ್ 2 ಸೆಲೆಕ್ಟ್ ಮಾಡಿದ ನಂತರ ಕೆಳಗೆ ಇಲ್ಲಿ ನೋಡ್ಬೋದು ಆಕ್ಸೆಸ್ ಪಾಯಿಂಟ್ ನೇಮ್ಸ್ ಅಂತ ಬರುತ್ತೆ. ಇಲ್ಲಾಂದರೆ ಕೆಲವೊಂದು ಫೋನಲ್ಲಿ APN ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹೊಸ ಫೋನ್ ತಗೊಂಡಾಗ ನಿಮಗೆ ಇಂಟರ್ನೆಟ್ ಸ್ಪೀಡ್ ಇರುತ್ತೆ. ಏನಕ್ಕೆ ಅವರು ಲೇಟೆಸ್ಟು ಅಪ್ಡೇಟೆಡ್ APN ಅನ್ನು ಸೆಟ್ ಮಾಡಿ ಕೊಟ್ಟಿರ್ತಾರೆ ಹೊಸ ಫೋನ್ ರಿಲೀಸ್ ಮಾಡುವಾಗ. ಬಟ್ ನೀವು ಇಲ್ಲಿ 6 ತಿಂಗಳು 1 ವರ್ಷ ಯೂಸ್ ಮಾಡುವಾಗ ಏನಾಗುತ್ತೆ, ಅಪ್ಡೇಟೆಡ್ ವರ್ಷನ್ನು ಎಕ್ಸ್ಪೈರ್ ಆಗಿರುತ್ತೆ, ಲೇಟೆಸ್ಟ್ ವರ್ಷನ್ ಅದು ಅಪ್ಡೇಟ್ ಆಗಿರಲ್ಲ ಆಟೋಮೆಟಿಕ್ಕಾಗಿ. ಆವಾಗ ನಿಮಗೆ ಇಂಟರ್ನೆಟ್ ಸ್ಲೋ ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, APN ಸೆಟ್ಟಿಂಗನ್ನು ಯಾವಾಗಲೂ ಅಪ್ಡೇಟೆಡ್ ವರ್ಷನಲ್ಲಿ ಮಾಡಿರಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತೇಳಿದ್ರೆ ಇಲ್ಲಿ ಟಾಪಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಂದು ಫೋನಲ್ಲಿ ಬಾಟಮಲ್ಲಿರುತ್ತೆ. ಸೊ ಇಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ರೀಸೆಟ್ ಆ್ಯಕ್ಸೆಸ್ ಪಾಯಿಂಟ್ ಅಥವಾ ರೀಸೆಟ್ APN ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ APN ಅನ್ನು ಒಮ್ಮೆ ನೀವು ರೀಸೆಟ್ ಮಾಡಬೇಕಾಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಮಾಡಿದಾಗ ನಿಮ್ಮ ನೆಟ್ವರ್ಕ್ ಸೆಟ್ಟಿಂಗ್ ಜೊತೆಗೆ APN ಏನಿತ್ತು ಡಿಫಾಲ್ಟಾಗಿ ಅದು ಓಲ್ಡ್ APN ಇತ್ತು, ಅದು ರೀಸೆಟ್ ಆಗಿ ಹೊಸ APNಗೆ ಅಂದರೆ ಲೇಟೆಸ್ಟ್ ವರ್ಷನ್ಗೆ ಅಪ್ಡೇಟ್ ಆಗುತ್ತೆ. ಇವಾಗ ನೋಡ್ಬೋದು, ಒಮ್ಮೆ ನಿಮಗೆ ಈ ರೀತಿ ಮಾಡಿದಾಗ ನಿಮ್ಮ ನೆಟ್ವರ್ಕ್ ಒಮ್ಮೆ ಆಫ್ ಆಗಿ ಮತ್ತೆ ಆಟೋಮೆಟಿಕಲಿ ಆನ್ ಆಗುತ್ತೆ. ಈ ರೀತಿಯಾಗಿ ಮಾಡಿದಾಗ ನೋಡ್ಬೋದು, ಇವಾಗ 3 ಪಾಯಿಂಟ್ ಬಂದಿದೆ ಈ ಪ್ಲೇಸಲ್ಲಿ. ಈ ರೀತಿಯಾಗಿ ನೀವು ನಿಮ್ಮ ಮೊಬೈಲಲ್ಲಿ ಫೋನ್ ನೆಟ್ವರ್ಕನ್ನು ನೀವು ಅಪ್ಡೇಟ್ ಮಾಡ್ಬೋದು ಸೆಟ್ಟಿಂಗನ್ನು. ಈ ರೀತಿ ಮಾಡಿದಾಗ ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ಯಾವುದೇ ಏರಿಯಾದಲ್ಲಿದ್ದರೂ ಕೂಡ ನಿಮಗೆ ಫುಲ್ ನೆಟ್ವರ್ಕ್ ಬರುತ್ತೆ. ಜೊತೆಗೆ ಕಾಲ್ ಮಾಡುವಾಗ, ಮೆಸೇಜ್ ಮಾಡುವಾಗ, ಇಂಟರ್ನೆಟ್ ಯೂಸ್ ಮಾಡುವಾಗ ನಿಮಗೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಬರಲ್ಲ. ಹೈ ಸ್ಪೀಡಲ್ಲಿ ನೀವು ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ತಕ್ಷಣ ಶೇರ್ ಮಾಡಿ, ಅವರಿಗೆ ಹೆಲ್ಪ್ ಆಗಲಿ. ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಯೂಸ್ಫುಲ್ ಅನಿಸಿದರೆ ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.